ಫಸ್ಟ್ ಸಿನಿಮಾ ಅವ್ರದ್ದು ರಾಕಿ ಸಿನಿಮಾ, ಆಲ್ ಸಾಂಗ್ಸ್ ಕೊರಿಯೋಗ್ರಫಿ ಮಾಡಿದ್ದೆ ನಾನು ಅದರಲ್ಲಿ. ರಾಕಿ ಸಿನಿಮಾದಲ್ಲಿ ತುಂಬ ಶ್ರಮ ಪಟ್ಟಿದ್ದೀವಿ ಮೇಡಮ್ ನಾವು ಅವಾಗ. ಅಂದರೆ ಕ ಹೇಗೆ ಅಂದರೆ ನೈಟ್ ಆ್ಯಂಡ್ ಡೇ ವರ್ಕ್ ಮಾಡ್ತಾಯಿದ್ವಿ. ಎರಡು ಟು ಎರಡೆರಡು ತಿಂಗಳು ನಾವು ಅವ್ರ ಜೊತೆಗೆ ಸ್ಪೆಂಡ್ ಮಾಡ್ತಾಯಿದ್ವಿ, ರಿಹರ್ಸಲ್ ಮಾಡಿಸ್ತಾ ಇದ್ವಿ. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು. ರಾಕಿ ಸಿನಿಮಾಯಿಂದ ಹಿಡಿದು ನಿಮಗೆ ಎಲ್ಲ ಸಂತು ಸ್ಟ್ರೈಟ್ ಫಾರ್ವರ್ಡ್ ಲಾಸ್ಟು ನಾನು ಕೆ ಜಿ ಎಫ್ ಒಂದು ಮಾಡಿಲ್ಲ. ಅದು ಆ ಕೆ ಜಿ ಎಫ್ಗಿಂತ ಮುಂಚೆ ಬರೋವರೆಗೂ ಒಂದು ಎರಡು ಮೂರು ಸಿನಿಮಾ ಮಾಡಿಲ್ಲ, ಎರಡು ಸಿನಿಮಾ ಏನೋ ಮಾಡಿಲ್ಲ ನಾನು ಅವ್ರ ಜೊತೆಗೆ. ಮಿಕ್ಕಿದ ಎಲ್ಲ ಸಿನಿಮಾಗಳು ಅವ್ರ ಜೊತೆಗೆ ಯಾವುದು ನಿಮ್ಮದು ಡ್ರಾಮಾದಲ್ಲಿ ಒಳ್ಳೆ ಸಾಂಗ್ ಸಿಕ್ಕಿತ್ತು ನನಗೆ ಡ್ರಾಮಾದಲ್ಲಿ ಅವ್ರ ಜೊತೆಗೆ, ತುಂಡೈಕ್ಲ ಸಹವಾಸ. ಅದಾದಮೇಲೆ ಗೂಗ್ಲಿ ಮಾಡಿದೆ ಅವ್ರ ಜೊತೆಗೆ, ಅದ್ಭುತವಾದ ಸಿನಿಮಾ ಅದು ನನಗೆ. ಒಳ್ಳೆ ಫ್ಯಾಷನೇಟಾಗಿ, ಒಳ್ಳೆ ಸಖತ್ ಸ್ಟೈಲಿಶ್ ಆಗಿ ಶ್ರಮ ಮಾಡಿದ್ದೀವಿ ಮೇಡಮ್. ತುಂಬ ಕಷ್ಟಪಟ್ಟು ನಾವು ಒಂದೊಂದು ಏನಂತೀರ ಬಿಗಿನಿಂಗ್ ಪೀರಿಯಡಲ್ಲೆಲ್ಲ ಅದೆಲ್ಲ ನಾವು ಶ್ರಮ ಪಟ್ಟಿದ್ದೀವಿ ಅದ್ರ ಜೊತೆಗೆ. ಅದಾದಮೇಲೆ ನನಗೆ ರಾಜ ಹುಲಿ ಮಾಡಿದ್ವಿ ಅವ್ರ ಜೊತೆಗೆ. ಅದು ಬೇರೆ ಥರನೇ ಬಿಜ್ಜಾನವ್ರ ಸಿನಿಮಾ, ಅದಕ್ಕೂ ನಮಗೊಂದು ಒಳ್ಳೆ ಹೆಸರು ಸಿಕ್ತು ನಮಗೆ. ಅದಾದಮೇಲೆ ರಾಮಾಚಾರಿ ಮಾಡಿದೆ, ರಾಮಾಚಾರಿಯಲ್ಲಿ ಅದಕ್ಕಿಂತ ದೊಡ್ಡ ಹೆಸರು ಸಿಕ್ತು ನನಗೆ ಯಶ್ ಅವ್ರ ಜೊತೆಗೆ. ಅದಾದಮೇಲೆ ನನಗೆ ಮಾಸ್ಟರ್ ಪೀಸಲ್ಲಿ ಮುನ್ನು ಮೂರು ಸಾವಿರ ಜನ, ಮೂರುವರೆ ಸಾವಿರ ಜನ ಡ್ಯಾನ್ಸರ್ಸ್ನ ಇಟ್ಕೊಂಡು ನಾವು ಕೆ ಡ್ಯಾನ್ಸ್ ಮಾಡಿಸಿದ್ದದು. ಅದು ನಾನು ನಾಲ್ಕು ದಿವಸದಲ್ಲಿ ಮಾಡಿದ ಸಾಂಗ್ ಅದು. ಅದು ಒಂದು ಚಾಲೆಂಜಿಂಗಲ್ ಸಾಂಗೇನೆ. ಅದು ನಮ್ಮ ನನ್ನ ನಮ್ಮಿಬ್ಬರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ನಮ್ಮ ನಾವು ಅವ್ರು ಮಾಡಿದ ಕಾಂಬಿನೇಷನ್ ಸಾಂಗ್ಸ್ಗಳೆಲ್ಲ ಏನಂತೀರ, ಬ ಒಂದು ಒಳ್ಳೆ ಲೆವೆಲಲ್ಲಿ ಹೋಗ್ತು ಎಲ್ಲ ಸಾಂಗ್ಸ್ಗಳೆಲ್ಲ ಅವ್ರದ್ದು. ನನ್ನ ನಮ್ಮದು ಅವ್ರದ್ದು ಒಂದು ಇಪ್ಪತ್ತೈದು ಸಾಂಗ್ ಇರುತ್ತೆ ಮೇಡಮ್, ಒಂದು ಟ್ವೆಂಟಿ ಫೈವ್ ಸಾಂಗ್ಸ್ ಮೇಲಿದೆ ನಮ್ಮದು ಸಾಂಗ್ಸ್ಗಳು ಕೊರಿಯೋಗ್ರಫಿ ಮಾಡಿರೋದು. ನಮ್ಮ ಅವರ ಒಡನಾಟಗಳು ಚೆನ್ನಾಗೇ ಇತ್ತು ಇದರಲ್ಲಿ.
ಓಕೆ ಸರ್, ಈಗ ಆ, ಮುಂದೆ ಕೂಡ ಈಗ ಆಲ್ರೆಡಿ ಸಿನಿಮಾ ಡೈರೆಕ್ಷನ್ ಮಾಡಿದರೆ, ನಿರ್ಮಾಪಕರು ಕೆಲಸ ಮಾಡಿದ್ರೆ ಗೊತ್ತು. ಈ ಮುಂದೆ ಡೈರೆಕ್ಷನ್ ಮಾಡೋ ಆಸೆ ಕೂಡ ತುಂಬ ಇದೆ. ನಿಮ್ಮ ಬತ್ತಳಿಕೆಯಿಂದ ಹಲವು ಸಿನಿಮಾಗಳು ಬರೋದಕ್ಕೆ ಕಾಯ್ತಾ ಇದ್ದಾವೆ, ನಾವೆಲ್ಲನೂ ಕೂಡ ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಹೇಗಿದೆ ಸರ್ ತಯಾರಿ? ಯಾವ ಸಿನಿಮಾ ಮಾಡೋದಕ್ಕೆ ರೆಡಿ ಆಗಿದ್ದಾರೆ? ಯಾರು ಸ್ಟಾರ್ ಹಾಕೋಬೇಕು ಅಂತ, ಯಾವ ಥರ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಡೈರೆಕ್ಟರ್ ಆಗಿ ಅಂತ ಹೇಳಿ?
ಮೇಡಮ್, ಈಗ ಒಂದು ನಾವು ಆ್ಯಕ್ಚುಲಿ ಕೋಮಲ್ ಸರ್ ಜೊತೆಗೆ ಎರಡು ಸಿನಿಮಾ ಮಾಡಿದ್ದೀನಿ ನಾನು, ಗೋ ನಮೋಭೂತಾತ್ಮ ಒನ್, ನಮೋಭೂತಾತ್ಮ ಟು. ಬಟ್ ನಾನು ಡೈರೆಕ್ಟರ್ ಆಗೋದಕ್ಕೆ ಕಾರಣನೇ ಕೋಮಲ್ ಸರೇನೆ. ಕೋಮಲ್ ಸರ್ ಇಲ್ಲ ಅಂದರೆ ಅದು ಡೈರೆಕ್ಟರ್ ಆಗ್ತಾನೆ ಇರಲಿಲ್ಲ. ಯಾಕಂದ್ರೆ ಅವರೇ ನಾವು ಫೋ ಫೋರ್ಸ್ ಮಾಡಿ ನೀನು ಆಗು, ನೀನು ಒಳ್ಳೆ ಟ್ಯಾಲೆಂಟ್ ಇದೆ ಅಂತೇಳಿ ಕೋಮಲ್ ಸರು ಇವತ್ತವರೆಗೂ ನನಗೆ ಗೋವಿಂದ ನಮಗ ಸಿನಿಮಾ ಅವತ್ತಿಂದ ಹಿಡಿದು ಈ ಅವತ್ತು ನನಗೆ ಎಲ್ಲಿ ಅವಕಾಶ ಸಿಕ್ತೋ ಇವತ್ತವರೆಗೂ ಟಿಲ್ ಡೇವರೆಗೂ ನನ್ನನ್ನು ಕೈ ಬಿಟ್ಟಿದ್ದಿಲ್ಲ ಅವರು. ಪ್ರತಿಯೊಂದು ಸಿನಿಮಾದಲ್ಲೂ ಕೋಮಲ್ ಅವರು ನನಗೆ ಸಾಥ್ ಕೊಟ್ಟಿದ್ದಾರೆ, ಎಲ್ಲನೂ ಇದಕ್ಕೂ ನನಗೆ ಅವಕಾಶ ಕೊಟ್ಟಿದ್ದಾರೆ. ಅವರು ನೆಕ್ಸ್ಟ್ ಸಿನಿಮಾಗೂ ನನಗೆ ಚಾ ಡೇಟ್ಸ್ ಕೊಟ್ಟಿದ್ದಾರೆ, ಅಂದರೆ ಮಾಡೋದಕ್ಕೆ ಒಂದು ಆರ್ ಆರ್ ಮೂವಿ, ಎರಡು ಆರ್ ಆರ್ ಮೂವಿ ಇದೆ ಅವ್ರ ಜೊತೆಗೆ ಮಾಡೋದಕ್ಕೆ. ಅದಕ್ಕೆ ಮುಂಚೆನೇ ಒಂದು ನಾನು ಇನ್ನೊಂದು ಎರಡು ಸಿನಿಮಾ ಇದೆ ಮೇಡಮ್, ಒಂದು ಸ್ಕ್ರಿಪ್ಟ್ ಒಂದು ರೆಡಿಯಾಗಿದೆ ನಮ್ಮದು. ಒಂದು ಅಂದರೆ ಈಗಿನ ಟ್ರೆಂಡಲ್ಲಿ ಹೇಗಿದೆ, ಲೈಫ್ ಸ್ಟೈಲ್ ಹೇಗಿದೆ, ಆಮೇಲೆ ಹೇ ಗಂಡ್ಮಕ್ಳು ಹೆಣ್ಮಕ್ಳೆಲ್ಲ ಹೇಗಿದ್ದಾರೆ, ಒಂದು ಒಂದು ಒಳ್ಳೆ ಸಬ್ಜೆಕ್ಟ್ ಲೈನ್ ಅದು. ಅದನ್ನು ಇಟ್ಕೊಂಡು ಫುಲ್ ಸ್ಕ್ರಿಪ್ಟ್ ರೆಡಿ ಮಾಡಿ ಇಟ್ಟಿದ್ದೀವಿ. ಅದು ಇನ್ನೂ ಹೀರೋಗಳ್ನ ನಾವು ಇನ್ನೂ ಯಾವುದನ್ನು ಫೈನಲ್ ಮಾಡಿಲ್ಲ ಅದಕ್ಕೊಂದು. ಅದಾದಮೇಲೆ ಇನ್ನೊಂದು ಅದಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದೀನಿ ಮೇಡಮ್. ಒಂದು ಹೊಸಬ್ರು ಇಟ್ಕೊಂಡು ಒಂದು ಮಾಡಬೇಕು ಅಂತ ಪ್ಲ್ಯಾನ್ ನಡೀತಾ ಇದೆ. ಹೊಸಬ್ರದ್ದು ಟೋಟಲಾಗಿ ಒಂದು ಒಂದು ಒಳ್ಳೆ ಒಂದು thriller, R R R R ಇಲ್ಲ, ಬರೀ ಥ್ರಿಲ್ಲರ್ ಸಿನಿಮಾ ಅದು, ಕ ಒಳ್ಳೆ ಸ್ಟೋರಿ ಥ್ರಿಲ್ಲರ್ ಸಿನಿಮಾ ಅದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಈಗ ಫಸ್ಟೇ ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಇನ್ನೊಂದು ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.